ಬ್ಲ್ಯಾಕ್ ಗೋಲ್ಡ್ ಬಿದಿರಿ ಕರಕುಶಲ ಉತ್ಪಾದಕರ ಕಂಪನಿ ನಿಯಮಿತ ಬೀದರ್ ವತಿಯಿಂದ ಅಭಿವೃದ್ಧಿ ಆಯುಕ್ತರವರ ಹಸ್ತಶಿಲ್ಪ ಕಚೇರಿ, ವಸ್ತ್ರ ಮಂತ್ರಾಲಯ, ಭಾರತ ಸರ್ಕಾರ ಪ್ರಾಯೋಜಿತ ಎನ್ಎಚ್ಡಿಪಿ ಯೋಜನೆಯಡಿ ಆಯೋಜಿಸಲಾದ 3 ದಿನಗಳ ಕರಕುಶಲ ಪ್ರಾತ್ಯಕ್ಷಿಕೆ ಹಾಗೂ ಜಾಗೃತಿ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ಡಿಸೆಂಬರ್ 17ರಂದು ಬೀದರ್ ನಗರದ ಹೀರಾಲಾಲ್ ಪನ್ನಾಲಾಲ್ ಪ್ರೌಢಶಾಲೆಯಲ್ಲಿ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಜಿಲ್ಲಾ ಕೈಗಾರಿಕಾ ಕೇಂದ್ರ ಬೀದರ್ನ ಜಂಟಿ ನಿರ್ದೇಶಕರಾದ ಶ್ರೀಮತಿ ಸುರೇಖಾ ಮುನ್ನೋಳಿಯವರು ಉದ್ಘಾಟಿಸಿ ಮಾತನಾಡಿ, ಬಿದರಿ ಕಲೆ ಜಗತ್ ಪ್ರಸಿದ್ಧವಾದ ವಿಶಿಷ್ಟ ಕರಕುಶಲವಾಗಿದ್ದು, ಇಂತಹ ಜಾಗೃತಿ ಹಾಗೂ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮಗಳಿಂದ ಶಾಲಾ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಿಗೆ ಈ ಕಲೆಯ ಬಗ್ಗೆ ಸಮಗ್ರ ಮಾಹಿತಿ ದೊರಕಲಿದೆ ಎಂದು ಅವರು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಅಭಿವೃದ್ಧಿ ಆಯುಕ್ತರವರ ಕಚೇರಿ ಧಾರವಾಡದ ಸಹಾಯಕ ನಿರ್ದೇಶಕರಾದ ಕಿರಣ್ ವಿಎನ್ ಅವರು ಭಾಗವಹಿಸಿ ಮಾತನಾಡಿ, ವಸ್ತ್ರ ಮಂತ್ರಾಲಯ, ಭಾರತ ಸರ್ಕಾರದ ಮಾರ್ಗದರ್ಶನದಲ್ಲಿ ದೇಶದಾದ್ಯಂತ ಕರಕುಶಲ ಉತ್ಪಾದಕರ ಕಂಪನಿಗಳನ್ನು ರಚಿಸಲಾಗ್ತಾ ಇದೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿದ್ರಿ ಕರಕುಶಲ ಉತ್ಪಾದಕರ ಕಂಪನಿ 2020ರಲ್ಲಿ ಬೀದರ್ನಲ್ಲಿ ಸ್ಥಾಪನೆಯಾಗಿದೆ. 2025ರಿಂದ 26ನೇ ಸಾಲಿನಲ್ಲಿ ಈ ಕಂಪನಿಯ ಮೂಲಕ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಅದರ ಭಾಗವಾಗಿಯೇ ಶಾಲಾ ಮಕ್ಕಳಿಗಾಗಿ 3 ದಿನಗಳ ಕರಕುಶಲ ಪ್ರಾತ್ಯಕ್ಷಿಕೆ ಹಾಗೂ ಜಾಗೃತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಬ್ಲ್ಯಾಕ್ ಗೋಲ್ಡ್ ಬಿದಿರಿ ಕರಕುಶಲ ಉತ್ಪಾದಕರ ಕಂಪನಿ ಬೀದರ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಎಂಡಿ ಶಫೀವುದ್ದೀನ್ ಅವರು, ಕಂಪನಿಯು 2020ರಲ್ಲಿ ನೋಂದಣಿಯಾಗಿದ್ದು, ಈ ವರ್ಷ ಈಗಾಗಲೇ ನಾಲ್ಕು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಆಯೋಜನೆ ಮಾಡಲಾಗಿದೆ. ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಕರಕುಶಲ ಕಲೆಗಳ ಬಗ್ಗೆ ಪ್ರಾತ್ಯಕ್ಷಿಕೆ ಹಾಗೂ ಜಾಗೃತಿ ಮೂಡಿಸುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಅಧಿಕಾರಿಗಳ ಕಚೇರಿ ಬೀದರ್ನ ವ್ಯವಸ್ಥಾಪಕ ಭೀಮಣ್ಣ, ಪನ್ನಾಲಾಲ್ ಹೀರಲಾಲ್ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಬ್ರಿಜ್ ಕಿಶೋರ್ ಮಲಾನಿ, ಕರಕುಶಲ ಅಭಿವೃದ್ಧಿ ಅಧಿಕಾರಿ ಧಾರವಾಡನ ಸುಶಾಂತ್ ಬಿ, ಪನ್ನಾಲಾಲ್ ಹೀರಲಾಲ್ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಸುಧಾರಾಣಿ ಬಿರಾದರ್ ಉಪಸ್ಥಿತರಿದ್ದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಶಫಿಯುದ್ದೀನ್ ರೆಹಮಾನ್, ಫರ್ಜಾನ್ ಬೇಗಂ, ಶಹೀದಾ ಬೇಗಂ, ಜಗದೀಶ್ ಕಾಂಬಳಿ ಅವರು ವಿವಿಧ ಕರಕುಶಲ ಕಲೆಗಳ ಕುರಿತು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಪನ್ನಾಲಾಲ್ ಹೀರಲಾಲ್ ಪ್ರೌಢಶಾಲೆಯ ಸುಮಾರು 200 ವಿದ್ಯಾರ್ಥಿಗಳು ಭಾಗವಹಿಸಿದರು. ಕಾರ್ಯಕ್ರಮವು ದೇವೇಂದ್ರ ಕುಮಾರ್ ಗಾಯಕ್ವಾಡ್ ಅವರ ಸ್ವಾಗತ ಭಾಷಣ ಹಾಗೂ ವಂದನಾರ್ಪಣೆಯೊಂದಿಗೆ ಮುಕ್ತಾಯಗೊಂಡಿತು.
ಎಲ್ಲ ಬಿಡಿಸೋ ಮುಂದೆ ಸುಮಾರು ಅವ್ರಿಗೆ ಏನ್ ಬರ್ತೈತೆ ಅದು ಚಿತ್ರ ಬಿಡಿಸ್ತಿದ್ರಂತ ಅವ್ರು. ಆವಾಗ ನಮ್ಮೂರಲ್ಲಿ ನವಲ್ಗುಂದ ಅಂದ್ರೇನು, ಒಂದು ನವಿಲು ಕುಣಿತ ಅಂತ ಇದೆ ನಮ್ಮೂರಲ್ಲಿ. ಆ ನವಿಲು ಕುಣಿತ ಅಂತ ನೋಡಿದ ತಕ್ಷಣ ನಾನು ನವಿಲು ತೆಗಿಬೇಕಪ್ಪ ಇದ್ರೊಳಗಂತ ಅದು ಆಕೆಯ ಮಹಾರಾಣಿ ತಲೆ ಒಳಗೆ ಬಂದಿತ್ತಂತೆ ಅದು. ಆ ಬಂದ ತಕ್ಷಣ ಆ ಮಹಾರಾಣಿ ಅದು ನವಲ್ಗುಂದ ಜಮಖಾನ ಅಂತ ನವಿಲು ತೆಗೆದ್ರಾಕಿ. ಅದಕ್ಕೆ ಆದಿಲ್ ಶಾ ಅವ್ರದ್ದು ಏನಿತ್ತು ಮಗಳು, ನಮ್ಮ ಮಗಳು ಹೋಗಿ ನವಲ್ಗುಂದಾಗ ತುಂಬಾ ಹೆಸರು ಪಡೆದಂತ ಖ್ಯಾತಿ ಆಗಿದ್ದಾಳೆ ಅಂತಂದ್ರೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ ಅನ್ನುವಂಥ ಇದಾಗಿತ್ತು. ಆವಾಗಿಂದ ಎಲ್ಲ ಮಕ್ಕಳಿಗೂ ಎಲ್ಲರಿಗೂ ನಮ್ಮಂಥ ಟೀಚರ್ಸ್ಗಳಿಗೂ ಕೂಡ ಹೆಲ್ಪ್ ಮಾಡ್ತಾ ಇದ್ದಿದ್ರು. ನಾವು ಆವಾಗಿಂದ ಕಲಿತಾ ಇದ್ವಿ. 2095ರಲ್ಲಿ ನನ್ನ ಟ್ರೈನಿಂಗ್ ಆಗಿದ್ದು. ನಾನು DCH ಆಫೀಸಿಂದ ತರಬೇತಿ ತೊಗೊಂಡ್ಬಿಟ್ಟು, ನಾನು DCH ಇಂದ ಒಂದು ಕಾರ್ಡ್ ಮಾಡಿಸ್ಕೊಂಡ್ಬಿಟ್ಟು, ನಾನು ಡೆಲ್ಲಿ, ಮುಂಬೈ ಎಲ್ಲ ಕಡೆನೂ ಆಲ್ ಇಂಡಿಯಾ ಕೂಡ ನಾ ಅಡ್ಡಾಡಿ ಸುತ್ತಾಡಿ ಬಂದಂಥದ್ದು. ನನ್ನ ಕಲೆ ಅಂದರೆ, ನನ್ನ ಫರ್ಜಾನ್ ಅಂದರೆ ನವಲ್ಗುಂದ್ ಜಮ್ಖಾನ್ ಅಂತಾರೆ. ನನ್ನ ಹೆಸರು ಗುರುತಿಸಂಗಿಲ್ಲ, ನನ್ನ ನವಲ್ಗುಂದ್ ಜಮ್ಖಾನ್ ಅಂತ ಗುರುತಿಸ್ತಾರೆ. ನನ್ನ ಹೆಸರು ಫರ್ಜಾನ್ ಅಂತ ಯಾರಿಗೆ ಕೆಲವೊಂದು ಮಂದಿಗೆ ಗೊತ್ತೇ ಇಲ್ಲ. ಯಾಕಂದರೆ ನನ್ನ ಕಲೆ ಅಷ್ಟು ಉನ್ನತವಾಗಿದೆ. ನನ್ನ ಕಲೆ ಬಗ್ಗೆ ನನಗೆ ಹೇಳ್ಕೊಳ್ಳೋಕೆ ತುಂಬ ಹೆಮ್ಮೆ ಇದೆ. ನಿಮ್ಗೆ ಏನಾದ್ರು ನನ್ನ ಬಗ್ಗೆ ಕೇಳೋದಂತ ಆಸಕ್ತಿ ಇದ್ದರೆ ನಾನು ಡೆಮೋ ಮಾಡ್ತಿರ್ತೀನಿ, ಅವ್ರು ನೋಡ್ಬೋದು. ನಮಸ್ಕಾರ.
मैं बिदरी काम के बारे में बताना चाह रही हूँ कि बीदर से बिदरी काम फेमस है, वर्ल्ड क्राफ्ट है। और मैं ये काम 1 साल 12 महीने में मैं सीखी। एक सिखाने वाले शाह रशीद अहमद खादरी साहब हैं, पद्मश्री अवार्ड मिला उनको। और मैं काम मेरे घर में सभी करते हैं, मेरे पिताजी, मेरे अम्मी, अब्बा, बहन, भाई, हम 5 बहना हैं, सब मिलके ये काम करते हैं। हमारा पूरा परिवार ये काम करता है। हमारे घर में कारखाना है। हमारे अब्बा बोलते थे काम सीखो, और बच्चे आदमी नहीं करता, आदमी करता बोल के नहीं है, औरत भी काम करती है। ये काम घर का काम है, घर में खाना पकाना करके घर में बैठ के करने का काम है, घर में बैठ के ठंडी छाँव में बैठ के करने का काम है। और काम करने के बाद ये सामान बनाने के बाद ये सामान ही पैसा है बोल के घर में रखना, इसको कभी भी ये बिकता है, नहीं बिकने वाली चीज़ नहीं है। हर आदमी इसकी ख्वाहिश करता है, बनाने वाले बीदर में है, कहीं भी लेके जाओ ये बिकता है सामान। ये मेरे बाबा मेरे को बोलते थे। और ट्रेनिंग 12 महीने की करने के बाद 1 साल के बाद हमको गवर्नमेंट की तरफ से टूल्स मिला। वो टूल्स हमको 2 साल में 3 साल में मिलता है। मैडम की तरफ से, शफीउद्दीन की तरफ से हम फिर नए नए वर्कशॉप भी आते हैं, उसमें हमको 1 महीने का मौका मिलता है। दिल्ली से एक सर आते हैं, हमको नए नए वर्कशॉप नया डिज़ाइन बताते हैं, हम सीखते हैं दिल से और करते आ रहे हैं और आगे भी करेंगे। और मुझे ये करने के बाद एक आइटम बना के मैं उसको रखी। 2015 में मुझे बेंगलुरु से अवार्ड मिला, स्टेट अवार्ड। नहीं करना, इसको रखना, हमारे पुराने दादा परदादा हमारे पिताजी करते सो काम है, इसको ख़त्म नहीं करना बोल के हमारे अब्बा गुजर गए, हमारे दादा गुजर गए, फिर भी हम इसको कायम रखेंगे। आने वाली भी पीढ़ी हमारी करेंगे ये काम बोल के हमारी ख्वाहिश है। और ये काम करने के बाद मुझे मकान भी मिला गवर्नमेंट से, इसमें अभी कर रहे हैं, करते रहेंगे। इतना बोलते हुए मैं ख़त्म करती हूँ।
ನಮಸ್ಕಾರ, ನಾನು ಕಿರಣ್ ಅಂತ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ವಿಭಾಗ ಬಂದು ಕರಕುಶಲ ಆಯುಕ್ತರು, ವಸ್ತ್ರ ಮಂತ್ರಾಲಯ, ಭಾರತ ಸರ್ಕಾರದ ವಿಭಾಗ. ಸೊ ಇದು ವಿಕಾಸ್ ಆಯುಕ್ತರು ಕರಕುಶಲ ಮತ್ತು ನಮ್ಮ ಇಲ್ಲಿ ಬೀದರ್ನ ಒಂದು ಪ್ರೊಡ್ಯೂಸರ್ ಕಂಪ್ನಿ ಆಗಿರತಕ್ಕಂಥ Black Gold Bidri Handicrafts producer company, ನಮ್ಮಿಬ್ಬರ ಇವರಿಬ್ಬರ ಸಂಯೋಜನೆಯಿಂದ ಇವತ್ತು ನಾವು ಒಂದು craft demonstration and awareness program ಅಂತ ಹೇಳಿ ನಮ್ಮ ಹೀರಾಲಾಲ್ ಪನ್ನಲಾಲ್ ಸ್ಕೂಲಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ಈ ಒಂದು ಸ್ಕೂಲಲ್ಲಿ ಒಂದು 20 ಕರಕುಶಲ ಕರ್ಮಿಗಳಿಗೆ ಇಲ್ಲಿ ಸ್ಟಾಲ್ಸ್ನ ಹಾಕ್ಕೊಟ್ಟಿದ್ದೀವಿ. ಸೊ ಇದೇನಪ್ಪ ಅಂದರೆ, ಇಲ್ಲಿ ಕ್ರಾಫ್ಟ್ ಅವೇರ್ನೆಸ್ ಮತ್ತು ಡೆಮಾನ್ಸ್ಟ್ರೇಷನ್ ಕ್ರಿಯೇಟ್ ಮಾಡಬೇಕು ಇಲ್ಲಿರೋ ಮಕ್ಕಳಿಗೆ ಬಿದಿರಿ ಕಲೆ ಬಗ್ಗೆ. ಮತ್ತು ಬಿದಿರಿ ಕಲೆ ಅಲ್ದಲೇ ಒಂದು ಸುಮಾರು ಒಂದು 3-4 ಕಲೆ ಹೊರಗಡೆಯಿಂದನೂ ತರಿಸಿದ್ದೀವಿ. ಫಾರ್ ಎಕ್ಸಾಂಪಲ್, ಇವಾಗ ಕಲಬುರಗಿಯಿಂದ ಕೇನ್ ಆ್ಯಂಡ್ ಬ್ಯಾಂಬು ಬಂದಿದೆ, ಆಮೇಲೆ ನವಲ್ಗುಂದಿಂದ ನವಲ್ಗುಂದು ದರಿ ಬಂದಿದೆ, ಅದು ಕೂಡ GI craft. ಗುಲ್ಬರ್ಗದಿಂದ ಕೇನ್ ಆ್ಯಂಡ್ ಬ್ಯಾಂಬು, ಈ ಥರ ಮತ್ತು ಬೇರೆ ಬೇರೆ ಕ್ರಾಫ್ಟು. ಒಂದು ಸುರ್ಪುರಿಂದ ಸುರ್ಪುರ್ ಪೇಂಟಿಂಗ್ ಕಲೆ ಮಾಡೋರು ಜಗದೀಶ್ ಕಾಂಬ್ಳೆ ಅಂತ ಅವರು ಬಂದಿದ್ದಾರೆ. ಸೊ ಈ ಥರ ಸುಮಾರು ಎಲ್ಲ ಆರ್ಟಿಸನ್ಸು ಬಂದಿದ್ದಾರೆ. ಸೊ ಅವರು ಅವ್ರವ್ರ ಕ್ರಾಫ್ಟನ್ನ ಇಲ್ಲಿ ಮಾಡಿ ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತಾರೆ. ಸೊ ಮಕ್ಕಳಿಗೆ ಒಂದು ಕ್ರಾಫ್ಟ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಒಂದು ಕಾರ್ಯಕ್ರಮನ ನಾವು ನಮ್ಮ ಪ್ರೊಡ್ಯೂಸರ್ ಕಂಪ್ನಿ ಜೊತೆಗೆ ಒಟ್ಟಾಗಿ ಸೇರಿ ಮಾಡ್ತಾ ಇದ್ದೀವಿ ಮೇಡಮ್ ಈ ಕಾರ್ಯಕ್ರಮ.
ಈಗಾಗಲೇ ಸರ್, ಎರಡು ಒಂದು ಸ್ಕೂಲ್ ಈ ಹಿಂದೆ ಸ್ಕೂಲಲ್ಲಿ ಮಾಡಿರ್ತಕ್ಕಂಥ ಯಾವ ರೀತಿ ನಿಮಗೆ ಅಂದರೆ ರೆಸ್ಪಾನ್ಸ್ ಯಾವ ರೀತಿ ಬರ್ತಾ ಇದೆ ಅಂದರೆ, ಬಿದ್ರಿ ಕಲೆ ಆಗಿರ್ಬೋದು, ಬೇರೆ ಬೇರೆ ಕ್ರಾಫ್ಟ್ಗಳ ಇಲ್ಲಿ ಡೆಮಾನ್ಸ್ಟ್ರೇಷನ್ ಅಲ್ಲದೆ ಮಕ್ಕಳಲ್ಲಿ, ಮುಖ್ಯವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಕೂಡ ಹೋದ ಒಂದು ಸ್ಕೂಲಲ್ಲಿ, ಕಾಲೇಜಲ್ಲಿ ಎರಡು ಕಡೆ ಮಾಡಿರ್ತಕ್ಕಂಥ ಭಾಳ ಸಕ್ಸಸ್ಫುಲ್ಲಿ ಆಯಿತು 3 ದಿವಸ.
ಹೌದು. ಹಾಂ, ಹೌದು.
ಇದು ಈಗ ಎರಡನೇ ಇದು.
ಹೌದು ಹೌದೌದು ಹೌದು ಮೇಡಮ್.
ಸೊ ಏನು
ಇದೇನಪ್ಪ ಅಂದರೆ, ಈಗ ಕರಕುಶಲ ವಿಭಾಗದಲ್ಲೂ ಕೂಡ ಮಕ್ಕಳಲ್ಲಿ ಒಂದು ಕರಕುಶಲ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಮತ್ತು ಕರಕುಶಲದಲ್ಲೂ ತಮ್ಮ ಒಂದು ಕೆರಿಯರ್ನ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಕೋಬೋದು, ಕರಕುಶಲ ವಿಭಾಗದಲ್ಲೂ ಅವರವರು ಉದ್ದಿಮೆನ ಯಾವ ರೀತಿ ಅವರು ಸ್ಥಾಪಿಸ್ಬೋದು ಅನ್ನೋದನ್ನು ಈಗಿನ ಮಕ್ಕಳಲ್ಲೇ ಅವರು ತಲೆಯಲ್ಲಿ ಅದನ್ನು ಇದು ಮಾಡೋದಕ್ಕೋಸ್ಕರ ನಾವು ಒಂದು ಈ ಅವೇರ್ನೆಸ್ ಕಾರ್ಯಕ್ರಮ ಇಟ್ಟಿದ್ದೀವಿ. ಸೊ ಮಕ್ಕಳು ಕೂಡ ತುಂಬ ಇಂಟ್ರೆಸ್ಟಾಗಿ ನೋಡ್ತಾರೆ. ಇವಾಗ ಎಲ್ಲರಿಗೂ ಗೊತ್ತಿರೋಂಗೆ ಬೇರೆ ಯಾವುದೇ ಅವ್ರದ್ದು ಸೆಷನ್ಸ್ ಏನಿರುತ್ತೆ, ಕ್ರಾಫ್ಟ್ ಸೆಷನ್ ಅಂತ ಬಂದಾಗ ಅವ್ರಿಗೆ ಮಕ್ಕಳಲ್ಲಿ ಒಂದು ಆಸಕ್ತಿ ಉಳುತ್ತೆ ಮತ್ತು ಅದರಲ್ಲಿ ಅವ್ರಿಗೆ ಕ್ರಿಯಾಶೀಲತೆ ಮತ್ತು ಹೊಸದನ್ನು ಹುಟ್ಟಾಕುವಂಥ ಒಂದು ಕ್ಷಮತೆ ಅದೆಲ್ಲ ಅದರಲ್ಲೇ ಕ್ರಾಫ್ಟ್ ಸೆಷನ್ಸಲ್ಲೇ ಜಾಸ್ತಿ ಆಗೋದು. ಸೊ ಈ ಥರ ಒಂದು ಕಂಟಿನ್ಯೂಸ್ ಆಗಿ 3 ದಿವಸ ನಾವು ಕ್ರಾಫ್ಟ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದಾಗ ಸೊ ಮಕ್ಕಳಲ್ಲೂ ಕೂಡ ಅವ್ರ ಕ್ರಿಯಾಶೀಲತೆ ಜಾಸ್ತಿ ಆಗುತ್ತೆ. ಜೊತೆಗೆ ಅದರಿಂದ ಅವರು ನಮ್ಮ ವಿಭಾಗಕ್ಕೆ ಯಾವ ರೀತಿ ಸೇರಿಕೊಂಡು ಮತ್ತು ಅದನ್ನೇ ಉದ್ಯಮಿಯಾಗಿ ಯಾವ ರೀತಿ ಅವರು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಅರಿವನ್ನ ಅವ್ರಿಗೆ ಬರುತ್ತೆ ಅವ್ರಿಗೆ ಅಂತ ಇಷ್ಟ ಆಗುತ್ತೆ. ಅದರಿಂದ ಮಕ್ಳಿಗೂ ಕೂಡ ಇಂಟ್ರೆಸ್ಟ್ ಇದೆ ತುಂಬ.
ನಿಮ್ಮ ಹೆಸರು?
ನನ್ನ ಹೆಸರು ಕಿರಣ್ ಅಂತ ಮ್ಯಾಮ್. ನಾನು ಸಹಾಯಕ ನಿರ್ದೇಶಕರ ಕೆಲಸ ಮಾಡ್ತೇನೆ. ನನ್ನ ಜೊತೆ ನಮ್ಮ ಶಫೀಯುದ್ದೀನ್ ಅವರಿದ್ದಾರೆ. ಅವರು ನಮ್ಮ Black Gold Bidri Handicrafts Producer Company Limited managing director ಆಗಿದ್ದಾರೆ. ಮತ್ತು ನಮ್ಮ ಆರ್ಟಿಸನ್ ಇವರು ಬೀದರು ಬಿದ್ರಿ ಅಶೋಕ್ ಅಂತ ಹೇಳಿ ಬಿದ್ರಿ ಕಲೆ ಮಾಡ್ತಾಯಿದ್ದಾರೆ. ಹೌದು.
ಈಗಲೇ ತಮ್ಗೆ ಗುರುತಿದ್ದಂಗೆ Black Gold Bidri Handicraft Producer Company ವತಿಯಿಂದ, Development Commissioner Handicraft, Ministry of Textile ವತಿಯಿಂದ ನಾವು ಎರಡು ಕಾರ್ಯಕ್ರಮನ, CDAP ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಒಂದು ಕಾರ್ಯಕ್ರಮನ ಇವಾಗಲೇ ಯಶಸ್ವಿಯಾಗಿ ನಾವು ಮಾಡಿದ್ದೀವಿ. ಈಗ ಎರಡನೇ ಕಾರ್ಯಕ್ರಮನ ನಾವು ಪನ್ನಲಾಲ್ ಹೀರಾಲಾಲ್ ಸ್ಕೂಲ್ನಲ್ಲಿ 3 ದಿವಸ ಕಾರ್ಯಕ್ರಮ 17, 18, 19 ಅನ್ನೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈಗಾಗಲೇ ನಮ್ಮ ಜೊತೆಯಲ್ಲಿ ನಮ್ಮ ಹ್ಯಾಂಡಿಕ್ರಾಫ್ಟ್ ಸರ್ವಿಸ್ ಸೆಂಟರ್ ಧಾರವಾಡಲಿಂದ ಬಂದಂಥ ಕಿರಣ್ ಸರ್ ಈ ಕಾರ್ಯಕ್ರಮ ಉದ್ದೇಶ ಕುರಿತು ಹೇಳಿದ್ದಾರೆ. ಸೊ ನಮ್ಮ ಉದ್ದೇಶ ಕೂಡ ಏನಿದೆ, ಕಂಪನಿದು ಇದೆ, ಮಕ್ಕಳಲ್ಲಿ ಹೆಚ್ಚಾಗಿ ಜಾಗೃತಿ ಮೂಡಬೇಕು ಕಲೆದ ಬಗ್ಗೆ. ಅವರಿಗೆ 3 ದಿವಸನಲ್ಲಿ ಬೇರೆ ಬೇರೆ ಡೆಮಾನ್ಸ್ಟ್ರೇಷನ್ ಮಾಡಿ ಕಲೆದ ಬಗ್ಗೆ, ಮತ್ತು ಅವರಿಗೆ ಎಸ್ಸೆ ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ, ವೀಡಿಯೋಗ್ರಫಿ ಇದೆ, ರಿಸೋರ್ಸ್ ಪರ್ಸನ್ಗಳು ಬಂದಿದ್ದಾರೆ. ಅದು ಡಿಫರೆಂಟಾಗಿ ಅವರಿಗೆ 3 ದಿವಸ ಒಂದು ಪ್ಲ್ಯಾನ್ ಮಾಡ್ಕೊಂಡು ಒಳ್ಳೆ ರೀತಿಲಿ ಸಕ್ಸಸ್ ಆಗಬೇಕು, ಮಕ್ಕಳಿಗೆ ಇದರಿಂದ ಹೆಚ್ಚಿನ ಬೆನಿಫಿಟ್ ಆಗಬೇಕು, ಜಾಗೃತಿ ಆಗಬೇಕು ಅನ್ನೋ ಉದ್ದೇಶದಿಂದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಧನ್ಯವಾದ.
ಈಗ ಇನ್ನೊಂದು ಸರ್, ಮಹಿಳೆಯರ ಮನೆಯಿಂದ ಬರೋದೇ ಹೆಚ್ಚು ಸರ್. ಈಗ ಇಬ್ಬರು ಮಹಿಳೆಯರು ನಾನು ನೋಡಿದ ಹಾಗೆ ಮೇಲೆ ಭಾಳ ಹೆಮ್ಮೆಯಿಂದ ಹೇಳ್ಕೊಂಡ್ರು, ನಾನು ನವಲ್ಗುಂದಿ ಕ್ರಾಫ್ಟ್ ಮಾಡ್ತೀನಿ, ಸೊ ಅದರಿಂದ ನನಗೆ ಗುರುತಿಸ್ತಾರೆ ಅಂತಕ್ಕಂಥದ್ದು. ಸೊ ಅದ್ರ ಬಗ್ಗೆ.
ಮೇಡಮ್ ನೋಡಿ, ಇವಾಗ ಮಹಿಳಾ ಎಂಪವರ್ಮೆಂಟು ಬಗ್ಗೆ ಸಾಕಷ್ಟು ನಾವು ಕೆಲಸ ಮಾಡ್ತಾಯಿದ್ದೀವಿ. ಯಾಕಂದರೆ ಈಗ ಇದರ ಹಿಂದೆ ನಾವು ಬಿದ್ರಿದ್ನಲ್ಲಿ ಕೆಲಸ ಮಾಡುವಾಗ 250 ಇವರು ಇದ್ದಾರೆ, ಆರ್ಟಿಸನ್ಸ್ ಇದ್ದಾರೆ. ಅದರಲ್ಲಿ ಒಂದು 40 ಮಹಿಳೆಯರು, ಅವರಿಗೂ ಕೂಡ ಸ್ವಸಹಾಯ ಸಂಘಗಳನ್ನು ಮಾಡಿ ಅವರಿಗೆ ಆರ್ಥಿಕವಾಗಿ ನಾವು ಸಹಾಯ ಕೊಡೋದಂಥದ್ದು, ಅವರಿಗೆ ಏನಾರು ಅವಾರ್ಡ್ DCHಲಿಂದ ಬಂದಾಗ ಅವರಿಗೆ ಅಪ್ಲಿಕೇಶನ್ ಫಿಲಪ್ ಮಾಡಿ ಅವ್ರ ಅವಾರ್ಡಿಗೆ ಇಡಬೇಕಂಥದ್ದು, ಅಂಥದ್ದಕ್ಕೆಲ್ಲ ನಾವು ಸಹಾಯ ಮಾಡ್ತಾಯಿದ್ದೀವಿ. ಆ ಮಾಡಿದ್ದ ಪ್ರತಿಫಲವಾಗಿ ಇವತ್ತು ಮಹಿಳೆಯರು ಕೂಡ ಒಂದು ಸ್ಟೇಟ್ ಅವಾರ್ಡ್ ತಗೊಳ್ತಾ ಇದ್ದಾರೆ ಮತ್ತು ಅವರು ಇಂಥ ಎಕ್ಸಿಬಿಷನು ಅಥವಾ ಇಂಥ ಡೆಮಾನ್ಸ್ಟ್ರೇಷನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕೆಲವೊಂದು ಮಹಿಳೆಯರು ದಿಲ್ಲಿ ತನಕ ಹೋಗಿ ಅವರು ಕ್ರಾಫ್ಟ್ ಇದು ಎಕ್ಸಿಬಿಷನಲ್ಲಿ ಭಾಗವಹಿಸ್ತಾ ಇದ್ದಾರೆ, ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ತುಂಬ ಖುಷಿಯ ವಿಷಯ. ಕ್ರಾಫ್ಟ್ನಲ್ಲಿ ಮಹಿಳೆಯರು ಮುಂದೆ ಬರ್ತಾ ಇದ್ದಾರೆ ಇಲ್ಲಂತೇಳಿ ಅದು ನಮಗೆ ತುಂಬ ಖುಷಿ ಕೊಡೋ ವಿಷಯ.
ಎಷ್ಟು ಸ್ಟಾಲ್ಗಳು?
ಇಲ್ಲಿ ಒಂದು 20 ಸ್ಟಾಲ್ ನಾವು ಇದು ಮಾಡಿದ್ದೀವಿ ಈ ಸೆಕೆಂಡ್ CDAP ಪ್ರೋಗ್ರಾಮ್ಸ್ನಲ್ಲಿ. ಅದರಲ್ಲಿ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ 20 ಜನ ಮತ್ತು 4 ಜನ ರಿಸೋರ್ಸ್ ಪರ್ಸನ್ನು ಕೂಡ ಬಂದು ಇದು ಮಾಡ್ತಾರೆ.